ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ವೃಂದ ಜಿ ಪಿ ಪಾಟೀಲ್ಗೆ ಹೇಗೆ ಉತ್ತರ ಕೊಡಬೇಕು ಆ ರೀತಿಯಾಗಿ ಭಾರ್ಗವಿ ಉತ್ತರ ಕೊಡೋಕೆ ಸಿದ್ಧವಾಗಿದ್ದಾಳೆ. ಅತ್ತ ಕಡೆ ವಂದನಾಗೆ ಕಪಾಳಕ್ಕೆ ಬಾರಿಸೋದ್ರ ಮುಖಾಂತರ ಪಾಠ ಕಲಿಸಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಮತ್ತು ವೃಂದ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಅರ್ಜುನ್ ಮತ್ತು ಭಾರ್ಗವಿ ಸಂಸಾರವನ್ನು ಹಾಳು ಮಾಡ್ತಿದ್ದಾರೆ. ಇಲ್ಲಿ ಭಾರ್ಗವಿ ತನ್ನ ಸಂಸಾರವನ್ನು ಜಿ ಪಿ ಪಾಟೀಲ್ ಮಾತನ್ನ ಕೇಳ್ಕೊಂಡಿದ್ದೆ ಅರ್ಜುನ್ ಮೇಲೆ ಡೌಟ್ ಪಟ್ಟು ತನ್ನ ಸಂಸಾರವನ್ನು ಹಾಳು ಮಾಡ್ಕೊತಿದ್ರೆ, ಆತ ಕಡೆ ಅರ್ಜುನ್ ತನ್ನ ತಂದೆ ಮೇಲಿರ್ತಕ್ಕಂಥ ಅತಿಯಾದ ಅಭಿಮಾನದಿಂದ ತನ್ನೆಯ ತಂದೆಯನ್ನೇ ನಂಬಿಕೊಂಡು ತಂದೆಯ ಒಂದು ಕೆಟ್ಟ ಪಾಶಕ್ಕೆ ಸಿಕ್ಕಿಬಿದ್ದು ತನ್ನ ಬದುಕನ್ನು ಸರ್ವನಾಶ ಮಾಡ್ಕೋತಿದ್ದಾರೆ. ಹಾಗಾಗಿ ಇಲ್ಲಿ ಅರ್ಜುನ್ಗೆ ತುಂಬ ಬೇಜಾರಾಗ್ತದೆ. ಯಾಕಂದರೆ ಈ ಮನೆಯವ್ರಿಗೆಲ್ಲರೂ ಕೂಡ ಭಾರ್ಗವಿಯನ್ನು ದ್ವೇಷ ಮಾಡ್ತಿದ್ದಾರೆ. ಯಾರಿಗೂ ಕೂಡ ನಾನು ಭಾರ್ಗವಿಯನ್ನು ಮದುವೆಯಾಗಿ ಬಂದಿರೋದು ಇಷ್ಟ ಇಲ್ಲ. ಜೊತೆಗೆ ಇಲ್ಲಿ ನನ್ಗೆ ಏನು ಮಾಡದೇ ಇದ್ರೂ ಕೂಡ ಎಲ್ಲರೂ ಕೂಡ ಎಲ್ಲವೂ ಕೂಡ ನನಗೆ ಕೆಟ್ಟದಾಗ್ತದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಮೌನ ವಹಿಸಿ ಯೋಚನೆ ಮಾಡಿ ಕುತ್ಕೊಂಡ್ಬಿಟ್ಟಿರ್ತಾರೆ. ಅಷ್ಟರಲ್ಲಿ ಜಯಂತ್ ಅಲ್ಲಿಗೆ ಬರ್ತಾರೆ. ಬಂದಿದ್ದೆ, ಏನಾಯಿತು ಅರ್ಜುನ್, ಯಾಕೆ ಈ ರೀತಿ ನಿಂತಿದ್ಯಾ ಅಂದಾಗ ಕೆಲವೊಮ್ಮೆ ಮಾತನಾಡೋದಕ್ಕಿಂತ ಮೌನನೇ ಸರಿಯಾದ ಉತ್ತರ ಅಂತ ಅನ್ನಿಸ್ಬಿಡುತ್ತೆ, ಮೌನನೇ ಒಳ್ಳೇದು, ನೆಮ್ಮದಿ ಅಂತ ಅನ್ನಿಸ್ಬಿಡುತ್ತೆ ಅಂದಾಗ ನಂಗೆ ಅರ್ಥ ಆಗತ್ತೆ ಅರ್ಜುನ್ ಏನಾಯಿತು ಅನ್ನೋದು ನನಗೆ ಗೊತ್ತಾಯಿತು. ನೋಡು, ನೀನು ಈ ರೀತಿ ಎಲ್ಲ ಕುಸ್ತು ಹೋಗ್ಬಿಟ್ರೆ ಹೇಗೆ, ಖಂಡಿತ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ದಾರೆ. ಇನ್ನೇನು ಮಾಡಲಿ ಮಾವ, ಯಾರಿಗೂ ಕೂಡ ನನ್ನ ಕಂಡ್ರೇನೆ ಆಗೋದಿಲ್ಲ, ನಾನು ಭಾರ್ಗವಿನ ಮದುವೆ ಆಗಿ ಬಂದಿರೋದು ಇಷ್ಟ ಇಲ್ಲ, ಜೊತೆಗೆ ಭಾರ್ಗವಿಯವರು ಕೂಡ ನನ್ನನ್ನು ನಂಬ್ತಿಲ್ಲ, ಇನ್ನೇನು ಮಾಡಲಿ ನಾನು ಅಂದಾಗ, ನೋಡು ಅರ್ಜುನ, ಭಾರ್ಗವಿಗೆ ನೀನು ಜೆ ಪಿ ಪಾಟೀಲ್ ಮಗ ಅನ್ನೋ ವಿಷಯನೇ ಗೊತ್ತಿರಲಿಲ್ಲ. ಜೆ ಪಿ ಪಾಟೀಲ್ ಮಗ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಅವಳಿಗೆ ಶಾಕ್ ಆಯಿತು. ಜೊತೆಗೆ ಅವಳು ಮನೆ ಬಿಟ್ಟು ಬಂದಿದ್ದಾಳೆ, ಈಗ ಅಪ್ಪ ಅಮ್ಮ ಕೂಡ ಅವಳನ್ನ ದೂರ ಮಾಡಿದ್ದಾರೆ. ಅಂಥ ಸಮಯದಲ್ಲಿ ಇಲ್ಲಿ ಅಣ್ಣ ಕೂಡ ಯಾವ ರೀತಿ ಮಾತಾಡಿದ್ದಾನೆ ಅನ್ನೋದನ್ನು ನೀನು ಕೂಡ ಅರ್ಥ ಮಾಡ್ಕೋ. ಅದೇ ಕಾರಣಕ್ಕೆ ಅವಳ ಮನಸ್ಸಲ್ಲಿ ಆ ರೀತಿ ಒಂದು ಗೊಂದಲ ಸೃಷ್ಟಿಯಾಗಿದೆ. ಅದಕ್ಕೋಸ್ಕರನೇ ನೀನು ಮಾಡಬೇಕಾಗಿರೋದು ಇಷ್ಟೇ, ಬೇರೆ ಯಾರೂ ಕೂಡ ನಿನ್ನ ಬದುಕಲ್ಲಿ ಆಟ ಆಡ್ತಿರುವ ಹಾಗೆ ನೋಡ್ಕೋಬೇಕು. ಈ ಮನೇಲಿ ಎಲ್ಲರೂ ಕೂಡ ನಿನ್ನ ಮತ್ತು ಭಾರ್ಗವಿ ನಡುವೆ ತಂದಿಟ್ಟು ನಿಮ್ಮಿಬ್ಬರ ಸಂಸಾರಕ್ಕೆ ಹುಳಿ ಹಿಂಡಿ ಹಾಳು ಮಾಡಬೇಕು ಅಂತಾನೆ ನೋಡ್ತಿದ್ದಾರೆ. ಅದನ್ನು ನೀನು ನೋಡ್ಕೋಬೇಕಾಗತ್ತೆ, ಅದರಿಂದ ನೀನು ದೂರ ಇಡಬೇಕಾಗತ್ತೆ ನಿನ್ನ ಕುಟುಂಬವನ್ನು. ಜೊತೆಗೆ ನಿನ್ನ ಕುಟುಂಬವನ್ನು ಅಂಥವರ ಕೆಟ್ಟ ದೃಷ್ಟಿಯಿಂದ ಕಾಪಾಡ್ಕೋಬೇಕಾಗತ್ತೆ. ನೀನು ಭಾರ್ಗವಿ ಪರವಾಗಿ ನಿಂತ್ಕೋ, ನಿಜವಾಗ್ಲೂ ಭಾರ್ಗವಿ ನೀನು ಏನು ಅನ್ನೋದನ್ನ ಅರ್ಥ ಮಾಡ್ಕೋತಾಳೆ. ಜೊತೆಗೆ ಅವ್ಳಿಗೆ ಹೇಗೆ ಒಳ್ಳೇದಾಗುತ್ತೋ ಆ ರೀತಿ ನಡ್ಕೋ ಅಂತ ಹೇಳ್ತಾರೆ. ಖಂಡಿತ ಚಿಕ್ಕು, ನೀನು ಹೇಳ್ದಾಗೆ ಮಾಡೇ ಮಾಡ್ತೀನಿ. ಇನ್ನು ಮುಂದೆ ಭಾರ್ಗವಿಯವರು ಖುಷಿಯಾಗಿರ್ಬೇಕು, ಅವ್ರಿಗೆ ನೋವಾಗಬಾರ್ದು, ಆ ರೀತಿ ನೋಡ್ಕೋತೀನಿ. ಜೊತೆಗೆ ಅವರ ಅಪ್ಪ ಅಮ್ಮನಿಗೆ ಅರ್ಥ ಮಾಡಿಸಿ ಭಾರ್ಗವಿ ಮತ್ತು ಅವ್ರ ತಂದೆ ತಾಯಿ ಜೊತೆ ಒಂದು ಮಾಡ್ತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಖಂಡಿತವಾಗ್ಲೂ, ಆದರೆ ಹುಷಾರಾಗಿರು, ಯಾರೂ ನಿನ್ನ ಬದುಕಲ್ಲಿ ಆಟ ಆಡೋದಕ್ಕೆ ಅವಕಾಶ ಕೊಡಬೇಡ ಅಂತ ಜಯಂತ್ ಹೇಳ್ತಾರೆ. ತದನಂತರ ಆ ಕಡೆ ಭಾರ್ಗವಿ ತುಂಬ ಯೋಚನೆ ಮಾಡ್ತಿದ್ದಾಳೆ, ಏನಿದು, ನಾನು ಪ್ರೀತಿ ಪಾಶಕ್ಕೆ ಸಿಕ್ಕಿ ನಿಜವಾಗ್ಲೂ ಅರ್ಜುನನ್ನ ನಂಬಿ ಮೋಸ ಹೋಗ್ಬಿಟ್ನಲ್ಲ, ಅಪ್ಪ ಅಮ್ಮನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತದೆ. ಅಮ್ಮ ಒಮ್ಮೆ ನನ್ನನ್ನು ಕರೆದ್ಬಿಟ್ರೆ ಇಲ್ಲಿ ಬಿಟ್ಟು ಅಲ್ಲಿ ಓಡಿ ಹೋಗ್ಬಿಡ್ತೀನಿ ನಾನು ಅಂತ ಅಂದ್ಕೊಂಡಿದ್ದೆ. ಅಮ್ಮಂಗೆ ಕಾಲ್ ಮಾಡ್ತಾಳೆ, ಅಮ್ಮ ಕೂಡ ಕಾಲ್ ರಿಸೀವ್ ಮಾಡ್ತಾರೆ. ಅಮ್ಮ ಹೇಗಿದ್ಯಾ, ಅಪ್ಪ ಹೇಗಿದ್ದಾರೆ ಅಂದಾಗ, ಇರೋ ಪರಿಸ್ಥಿತಿಗೆ ಒಕ್ಕೋತಾ ಇದ್ದೀವಿ ಅಂತ ಹೇಳ್ತಾರೆ. ಅಮ್ಮ, ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡಬೇಕು ಅನ್ನಿಸ್ತದೆ. ಅಪ್ಪಂಗೆ ಸಮಾಧಾನ ಮಾಡಿದ್ರೆ ನಾನು ಬರ್ತೀನಮ್ಮ ಅಲ್ಲಿಗೆ ಅಂದಾಗ, ಯಾವುದೇ ಕಾರಣಕ್ಕೂ ನೀನು ಇಲ್ಲಿಗೆ ಬರಬೇಡ, ದಯವಿಟ್ಟು ಎಲ್ಲಿದೆಯೋ ಅಲ್ಲೇ ಇರು. ನಮಗೋಸ್ಕರ ನಿಂಗೆ ಏನಾದರೂ ಮಾಡಬೇಕು ಅನ್ಸಿದ್ರೆ ನಿನ್ನ ಗಂಡನ ಮನೇಲಿ ನಮಗೆ ಕೆಟ್ಟ ಹೆಸರು ತರದೇ ಇರುವ ಹಾಗೆ ಬದುಕು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ನಂತರ ಕಾಲ್ ಕಟ್ ಮಾಡಿಬಿಡ್ತಾರೆ ಅಮ್ಮ. ನಿಜವಾಗ್ಲೂ ಅಮ್ಮ ಹೇಳೋದಕ್ಕೆ ಕಾರಣ ಭಾರ್ಗವಿ ಇಲ್ಲಿ ಇದ್ದಷ್ಟು ದಿನ ಕಷ್ಟಪಟ್ಲು, ಇನ್ನು ಮುಂದೆನಾದರೂ ಗಂಡನ ಮನೇಲಿ ಖುಷಿಯಾಗಿರ್ಲಿ ಅನ್ನೋದೇ ಅಮ್ಮನ ಭಾವನೆ ಆಗಿದೆ. ಜೊತೆಗೆ ಇತ್ತ ಕಡೆ ಭಾರ್ಗವಿ ಕೂಡ, ಅಮ್ಮ ನನಗೆ ನಿಜವಾಗ್ಲೂ ಇಲ್ಲಿರೋದು ಕಷ್ಟ ಆಗ್ತದೆ, ಹಾಗಂದ ಮಾತ್ರಕ್ಕೆ ನಂಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತಲ್ಲ, ನಿಜವಾಗ್ಲೂ ನನಗಿಲ್ಲಿ ಮೋಸ ಆಗಿದೆ, ಪ್ರೀತಿಯ ಪಾಶಕ್ಕೆ ಸಿಕ್ಕಿ ನಾನು ಟ್ರ್ಯಾಪ್ ಆಗಿಬಿಟ್ಟಿದ್ದೇನೆ. ಜೊತೆಗೆ ನೀನು ಕೂಡ ಅಲ್ಲಿಗೆ ಬರಬಾರ್ದು ಅಂದಿದ್ಯಾ, ಜೊತೆಗೆ ನಿನ್ನ ಹೆಸರನ್ನ ಉಳಿಸ್ಬೇಕು ಅಂದಿದ್ಯಾ, ಖಂಡಿತ ನಿಮಗೆ ಕೆಟ್ಟ ಹೆಸರನ್ನ ಬರ್ದಿರೋ ಬರ್ದಿರೋ ರೀತಿ ನಾನು ಇಲ್ಲಿರ್ತೀನಿ ಅಮ್ಮ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ನಂತರ ಭಾರ್ಗವಿ ಹತ್ರಕ್ಕೆ ರುದ್ರ ಅವ್ರು ಬರ್ತಾರೆ. ಏನು ಯೋಚನೆ ಮಾಡ್ತಿದ್ಯಾ ಭಾರ್ಗವಿ? ಖಂಡಿತವಾಗ್ಲೂ ನೀನು ಅನ್ಕೊಂಡಾಗೆ ಅರ್ಜುನ್ ಕೆಟ್ಟವನಲ್ಲ ಅಮ್ಮ, ಅರ್ಜುನ್ ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ, ಅಂತ ಹುಡುಗನ್ನ ಪಡೆಯೋದಕ್ಕೆ ನೀನು ಪುಣ್ಯ ಮಾಡಿದ್ಯಾ. ಖಂಡಿತ ಅರ್ಜುನ್ ಜಿ ಪಿ ಪಾಟೀಲ್ ಭಾವನ್ ಮಗನೇ ಇರ್ಬೋದು, ಆದರೆ ಯಾವೊಂದು ಗುಣ ಕೂಡ ಇಲ್ಲ. ಮಾವ ಹೇಳಿದ ಮಾತನ್ನ ನಂಬ್ಕೊಂಡು ನೀನು ಅರ್ಜುನ್ ಮೇಲೆ ಡೌಟ್ ಪಡಬೇಡ. ನಿಜವಾಗ್ಲೂ ಯಾವತ್ತಿಗೂ ಕೂಡ ಅರ್ಜುನ್ನ ನೀನು ನನಗೆ ಮೋಸ ಮಾಡಬೇಕು ಅಂತ ಅನ್ಕೊಂಡವನಲ್ಲ. ಹೌದು, ನಿನಗೆ ಅವನು ಟ್ರ್ಯಾಪ್ ಮಾಡಿದಾನೆ ಅನ್ನಿಸ್ತಿರ್ಬೋದು, ಜಿ ಪಿ ಪಾಟೀಲ್ ಮಗ ಅಂತ ಹೇಳಿಲ್ಲ ಅಂತ ಅನ್ನಿಸ್ತಿರ್ಬೋದು. ಅವ್ನು ಯಾಕೆ ಹೇಳಿಲ್ಲ, ನಿನ್ನನ್ನು ಕಳ್ಕೊತೀನೇನೋ ಅನ್ನೋ ಭಯದಲ್ಲಿ ಹೇಳಿಲ್ಲ, ಅದನ್ನು ಯಾಕೆ ನೀನು ಅರ್ಥ ಮಾಡ್ಕೋತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಹೇಳಿ ಭಾರ್ಗವಿಗೆ ಬುದ್ಧಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ನಿರ್ಮಲಾ ಪಾಟೀಲ್ ಬರ್ತಾರೆ. ಏನು ಇವಳಿ ಮನೆ ಸೊಸೆನ, ಈ ಅನಿಷ್ಟ ಎಲ್ಲಿಂದ ನಮ್ಮ ಮನೆಗೆ ಬಂದ್ಲೋ, ಹೊಕ್ಕರಿಸ್ಕೊಂಡು ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲ, ಮೊದಲು ಇಲ್ಲಿಂದ ತೊಲಗದ್ರ ಆಗತ್ತ, ನನ್ನ ಮನೆ ಸೊಸೆ ಏನೇ ಇದ್ರು ವಂದನ ಮಾತ್ರ ಅಂತ ಹೇಳ್ತಿದ್ದಾರೆ. ಏನಕ್ಕ ಈ ರೀತಿ ಮಾತಾಡ್ತಿದ್ರಲ್ಲ, ಮನೆ ಭಾಗ್ಯಲಕ್ಷ್ಮಿನ ಯಾರಾದರೂ ಈ ರೀತಿ ಮಾತಾಡ್ತಾರ, ಅನಿಷ್ಟ ಅಂತೆಲ್ಲ ಅಂದಾಗ ಯಾರು ಹೇಳಿದ್ದು ಇವಳನ್ನ ಈ ಮನೆ ಸೊಸೆ ಅಂತ? ಯಾವುದೇ ಕಾರಣಕ್ಕೂ ನಾನು ಇವಳನ್ನ ನಮ್ಮ ಮನೆ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ, ಅರ್ಜುನ್ ಹೆಂಡತಿ ಅಂತ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ನಿರ್ಮಲಾ ಪಾಟೀಲ್ ರುಚಿಗೆ ಹೇಳ್ತಾರೆ. ನಿಜವಾಗ್ಲೂ ಭಾರ್ಗವಿ ಮನಸ್ಸಿಗೆ ನೋವಾಗತ್ತಾ. ತದನಂತರ ಇತ್ತ ಕಡೆ ವಂದನ ಕಣ್ಣೀರು ಹಾಕೊಂಡು ಬರ್ತಾಳೆ. ಅಮ್ಮನ ಹತ್ರ ಎಲ್ಲ ವಿಷಯ ಹೇಳ್ಕೊತಾಳೆ. ಅಮ್ಮ ತುಂಬಾನೇ ದುಃಖ ಪಡ್ತಾರೆ. ನೋಡುವಾಗಲೇ ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಅರ್ಜುನ್ಗಿಂತ ಒಬ್ಬ ಒಳ್ಳೆ ಹುಡುಗನ್ ನೋಡಿ ನಾವು ನಿನ್ನ ಮದುವೆ ಮಾಡ್ತೀವಿ. ಅರ್ಜುನ್ ಭಾರ್ಗವಿನ ಪ್ರೀತಿ ಮಾಡ್ತಾನೆ, ಬಿಟ್ಬಿಡು, ಅವರು ಹೇಗೋ ಇರಲಿ. ನಿಜ ಹೇಳಬೇಕು ಅಂದರೆ ಪ್ರೀತಿ ಯಾವತ್ತು ನಮ್ಮ ಪ್ರೀತಿಯನ್ನ ಖುಷಿಯನ್ನ ಬಯಸ್ಬೇಕೇ ಹೊರತು ಅದರ ನೋವನ್ನಾಗ್ಲಿ ದುಃಖನಾಗ್ಲಿ ಅಲ್ಲಮ್ಮ, ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಅಲ್ಲಿ ಶಕ್ತಿ ಪ್ರಸಾದ್ ವಿಕ್ಕಿ ಕೂಡ ಇದ್ದಾರೆ. ಈ ಕಡೆ ರೊಚ್ಚಿಗೆದ್ದಂಥ ವಂದನ ಅಮ್ಮನ್ನೇ ಮುಗಿಸೋದಕ್ಕೆ ಮುಂದಾಗ್ಬಿಡ್ತಾಳೆ. ಅಷ್ಟರಲ್ಲಿ ವಿಕ್ಕಿ ಮತ್ತೆ ಶಕ್ತಿ ಪ್ರಸಾದ್ ತಡೀತಾರೆ. ಏನಾಗದ ನಿನಗೆ ಅಂತ ಕಿ ಹೇಳಿ ಇಲ್ಲಿ ಶಕ್ತಿ ಪ್ರಸಾದ ವಂದನ ಕೆನ್ನೆಗೆ ಬಾರಿಸ್ತಾರೆ. ಏನ್ ಮಾಡ್ತಿದ್ರ ನೀವು, ನಂದು ಏನಿದೆ ತಪ್ಪು, ನಿಜವಾಗ್ಲೂ ನೀವು ಹೇಳ್ತಿದ್ರ ಅಲ್ವಾ, ಗಾಳಿ ಇಲ್ಲದೆ ಉಸಿರಾಡಬೇಕು ಅಂತ? ಖಂಡಿತ ಆಗೋದಿಲ್ಲ. ಯಾಕಂದ್ರೆ ನನ್ನ ಗಾಳಿ ಅರ್ಜುನ್ ಮಾತ್ರ. ಹೀಗೆ ಗಾಳಿ ಇಲ್ಲದೆ ಉಸಿರಾಡೋಕು ಆಗೋದಿಲ್ವೋ ಹಾಗೆ ಅರ್ಜುನ್ ಇಲ್ಲದೆ ನಾನು ಉಸಿರಾಡೋದಕ್ಕಾಗೋದಿಲ್ಲ. ನಾನು ಅರ್ಜುನ ಅಷ್ಟು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಕ್ಕಿ ಕೂಡ ಹೌದಪ್ಪ, ನಿಜವಾಗ್ಲೂ ಇದಕ್ಕೆಲ್ಲ ಕಾರಣ ನೀವೇ ಅಂತಾನೆ ಅನ್ಸುತ್ತೆ. ಜಿ ಪಿ ಪಾಟೀಲ್ ಅಂಕಲ್ ಅಲ್ಲಿಗೆ ಬಂದರು. ನಿಜ ಹೇಳಬೇಕು ಅಂದರೆ ನಮ್ಮ ಪರವಾಗಿ ನಿಂತು ಮಾತಾಡೋ ಬದಲು ಭಾರ್ಗವಿ ಪರವಾಗಿ ನಿಂತು ಮಾತಾಡಿ ನಮ್ಮನ್ನು ಅಲ್ಲಿಂದ ಕಳಿಸಿದ್ರು. ಈ ಮನೇಲಿ ಏನೇನೋ ಆಗ್ತಿದೆ, ಅದಕ್ಕೆಲ್ಲ ನೀನೇ ಕಾರಣ, ಹಾಗೆ ಹೀಗೆ ಅಂತ ಹೇಳ್ತಿದ್ರಲ್ವ. ಈ ಮನೇಲಿ ಏನಾಗ್ತಿದ್ಯೋ ಅದಕ್ಕೆಲ್ಲ ನೀವೇ ಕಾರಣ, ನಾನಲ್ಲ ಅಂತ ವಿಕ್ಕಿ ಹೇಳ್ತಿದ್ದಾನೆ. ಜೊತೆಗೆ ಆತ ಕಡೆ ಶಕ್ತಿ ಪ್ರಸಾದ್ ಮುಂದೆ ಶಕುಂತಲ್ ಅವರು ಬಂದಿದ್ದೆ, ಏನು ಮಾಡ್ತಿದ್ಯಾ ಜಿ ಪಿ ನೀನು, ಯಾಕೆ ಮಗನ ಬದುಕಲ್ಲಿ ಈ ರೀತಿ ಹುಳಿ ಹೆಣ್ತಿದ್ಯಾ, ನೀನು ಮಾಡ್ತಿರೋದು ತಪ್ಪು ಅಂತ ಅನ್ನಿಸ್ತಿಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾನೇನು ಮಾಡ್ತಿದ್ದೀನಿ, ಕರೆಕ್ಟಾಗೇ ಮಾಡ್ತಿದ್ದೀನಿ, ಯೋಚನೆ ಮಾಡಬೇಡ, ಇನ್ನು ಸ್ವಲ್ಪ ದಿನ ಅಷ್ಟೇ, ಇನ್ನು ಸ್ವಲ್ಪ ದಿನದಲ್ಲಿ ಭಾರ್ಗವಿನ ಅರ್ಜುನ್ ಬಿಟ್ಟು ದೂರ ಹೋಗ್ತಾಳೆ, ಖಂಡಿತ ಈ ಮನೆ ಸೊಸೆಯಾಗಿ ವಂದನಾನೇ ಬರ್ತಾಳೆ ಅಂತ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಶಕುಂತಲಾ ಹೇಳ್ತಾರೆ. ಅತ್ತ ಕಡೆ ಆಫೀಸ್ ರೂಮಲ್ಲಿ ಒಂದು ಸಂಧ್ಯಾ ಫೋಟೋ ಹಾಕಿದಾಳೆ ಭಾರ್ಗವಿ. ಅಲ್ಲಿಗೆ ಬೃಂದಾ ಬರ್ತಾಳೆ. ಬೃಂದಾ ಬಂದಿದ್ದೆ ಜಿ ಪಿ ಅಸಿಸ್ಟೆಂಟ್ ಯಾರಿದು ಇಲ್ಲಿ ಸಂಧ್ಯಾ ಫೋಟೋ ಹಾಕಿದ್ದು ಅಂತಿದ್ದಾಗೆ ನಾನೇ ಬೃಂದಕ್ಕ ಸಂಧ್ಯಾ ಫೋಟೋ ಹಾಕಿದ್ದು. ಹೋ, ಏನು ಅನ್ಕೊಂಬಿಟ್ಟೆ, ಇನ್ನು ಮುಂದೆ ಸಂಧ್ಯಾ ಕೇಸನ್ನು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ಯಾ? ಅದು ನಿನ್ನ ಭ್ರಮೆ ಇಷ್ಟೆ. ಇನ್ನು ಮುಂದೆ ಸಂಧ್ಯಾ ಕೇಸನ್ನು ನಾನೇ ತಗೋತಾ ಇದ್ದೀನಿ, ಇನ್ನು ಮುಂದೆ ಸಂಧ್ಯಾ ಕೇಸ ಶುರುವಾಗ್ತದೆ, ನಿಮ್ಮ ಯಾವುದೇ ಆಟ ಕೂಡ ನಡೆಯೋದಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಜಿ ಪಿ ಸಂಧ್ಯಾ ಕೇಸನ್ನು ಆಳೋದಕ್ಕೆ ಭಾರ್ಗವಿ ಕೆಲ್ಸಕ್ಕೆ ಹೋಗೋದಕ್ಕೆ ಬಿಟ್ಕೊಡ್ತಾರ? ನನ್ನ ಮನೇಲಿ ಆ ರೀತಿ ಹೋಗಬಾರ್ದು ಅಂತ ತಡೆದ್ರೆ ಆ ಕಡೆ ಅರ್ಜುನ್ ಅಪ್ಪನ ವಿರುದ್ಧ ನಿಂತು ತನ್ನ ಹೆಂಡ್ತಿನ ಕೆಲಸಕ್ಕೆ ಕಳ್ಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಮಾವ ಸೊಸೆ ನಡುವೆ ಜುದ್ದಾಜುದ್ದಿನ ಸಮರ ಶುರುವಾಗ್ತದೆ, ಕೋರ್ಟ್ ರೂಮ್ ಕತೆ ಸ್ಟಾರ್ಟ್ ಆಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.